ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ಧುಂಡಿರಾಜ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣೀ ನಮೋಸ್ತುತೆ. ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣೀಂ ತೃತೀಯಂ ಚಂದ್ರಕಂಠೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೆ ಚ ಷಷ್ಠಿಂ ಕಾತ್ಯಾಯನೀತಿ ಚ ಸಪ್ತಮಂ ಕಾಲರಾತ್ರಿ ಚ ಮಹಾಗೌರೀತಿ ಚಾಷ್ಟಕಂ ನವಮಂ ಸಿದ್ಧಿದಾತ್ರಿ ಚ ನಮದುರ್ಗಾ ಪ್ರಕೀರ್ತಿತ. ಓಂ ಹ್ರೀಂ ದುರ್ಗಾಯ ನಮಃ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಶರನ್ನವರಾತ್ರಿಯ ಕೊನೆಯ ದಿವಸ ಇವತ್ತಿನ ದಿವಸ ಆ ಒಂದು ಮಹಾನವಮಿ ದಿನಾಂಕ ಮುಪ್ಪತ್ತು ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿವಸ ಇವತ್ತು ನೋಡಿ. ಇನ್ನು ನಾಡ್ದು ಇರುವಂಥದ್ದು ನಾಳೆ ದಿವಸ ಆಯುಧ ಪೂಜೆ ಇರ್ತಕ್ಕಂಥದ್ದಿದೆ. ನಾಡ್ದು ವಿಜಯದಶಮಿ, ಪ್ರಮುಖವಾಗಿ ವಿಜಯದ ಸಂಕೇತವಾಗಿ ವಿಜಯದಶಮಿ. ಮಹಿಷಾಸುರನ ಇವತ್ತಿನ ದಿವಸ ತಾಯಿ ರಾತ್ರಿ ಸಂಹರಿಸ್ತಾಳೆ ಇರ್ತಕ್ಕಂಥದ್ದುಂಟು. ಒಂಬತ್ತು ದಿವಸಗಳ ಕಾಲವ ಇವತ್ತು ಪ್ರತಿದಿನವೂ ಸಹಿತವಾಗಿ ಇವತ್ತು ಸಿದ್ಧಿದಾತ್ರಿ, ಇವತ್ತು ಆ ಒಂದು ತಾಯಿಯನ್ನು ಸಿದ್ಧಿದಾತ್ರಿ ಇರ್ತಕ್ಕಂಥ ಆ ಸ್ವರೂಪದಲ್ಲಿ ನಾವು ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಲೋಕಕಂಟಕರಾಗಿರ್ತಕ್ಕಂಥ ಎಲ್ಲರನ್ನೂ ಸಹಿತವಾಗಿ ಚಂಡಮುಂಡರನ್ನು, ಮಧುಕೈಟವರನ್ನು, ರಕ್ತಬೀಜರನ್ನು ಇವರನ್ನೆಲ್ಲ ಈಗಾಗಲೇ ವಧೆ ಮಾಡಿದಾಳೆ ತಾಯಿ ಅಲ್ವಾ. ಇವತ್ತಿನ ರಾತ್ರಿ ಮಹಿಷಾಸುರ ಪ್ರಧಾನವಾಗಿರ್ತಕ್ಕಂಥ ಒಂದು ಶಕ್ತಿಯುತವಾದಂಥ ಮಹಿಷಿಯ ಮಗನಾದಂಥ ಮಹಿಷಾಸುರನ್ನ ಮರ್ದನವನ್ನು ಮಾಡ್ತಾಳೆ. ದೇವತೆಗಳಿಗೆ ಎಲ್ಲರಿಗೂ ಜಗತ್ತಿಗೆ ರಕ್ಷಣೆಯನ್ನು ತಾಯಿ ಕೊಡ್ತಾಳೆ. ಆ ಒಂದು ಇವತ್ತಿನ ದಿವಸ ತಾಯಿ ಆಕಾಶ ನೀಲಿ ಬಣ್ಣದಲ್ಲಿರ್ತಾಳಂತೆ. ಪ್ರಮುಖವಾಗಿ ನೋಡಿ, ನಿರ್ಲಿಪ್ತವಾದಂಥ ಆಕಾಶ ನೀಲಿ ಬಣ್ಣದಲ್ಲಿ ಅತಿಮಾನುಷ ಶಕ್ತಿ ಇವತ್ತು ತಾಯಿ ಹೇಳುವಂಥದ್ದು ಅಲ್ವಾ. ಎಲ್ಲ ಶತ್ರುಗಳನ್ನು ನಾಶ ಮಾಡಿ ಉಗ್ರದಲ್ಲಿ ಇರುವಂತಹ ಸಮಯ ತಾಯಿಯನ್ನೆಲ್ಲರೂ ಪ್ರಾರ್ಥನೆಯನ್ನು ಮಾಡುವಂಥದ್ದು ಇವತ್ತು. ನವದುರ್ಗಾ ನಮೋಸ್ತುತೇ ಹೇಳುವಂಥದ್ದು. ಅತ್ಯಂತ ಕ್ರೋಧದಿಂದಿರ್ತಾಳಂತೆ ತಾಯಿ ಇವತ್ತು. ಆ ಒಂದು ಮಹಿಷಾಸುರನ ಮೇಲೆ ಕೋಪಗೊಂಡು ಅವನನ್ನು ವಧೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಅವನಿಗೆ ಯಾವ ರೀತಿಯಾಗಿತ್ತು ಕೇಳಿದ್ರೆ, ಯಾರು ಆ ಒಂದು ತ್ರಿಮೂರ್ತಿಗಳಿಂದಲೂ ಸಹಿತವಾಗಿ ಅವನನ್ನು ಸಂಹರಿಸಲಿಕ್ಕೆ ಸಾಧ್ಯ ಇಲ್ಲ ಆಗಿತ್ತು. ಅದಕ್ಕೋಸ್ಕರವಾಗಿ ಮೂರು ಶಕ್ತಿಗಳು ಸತ್ವ ರಜೋ ತಮಗುಣ ಸಂಕೇತವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಸ್ವರೂಪವಾಗಿರ್ತಕ್ಕಂಥ ಪಾರ್ವತಿ ದೇವಿಯನ್ನು ಉಗ್ರ ಸ್ವರೂಪವನ್ನು ನೀಡಿ ಅವರವರಿಗೆ ಬೇಕಾದಂಥ ಎಲ್ಲ ರೀತಿಯ ಆಯುಧಗಳನ್ನು, ತಮ್ಮ ತಮ್ಮ ಆಯುಧಗಳನ್ನೆಲ್ಲ ಉಂಟಲ್ವ ತಾಯಿಗೆ ನೀಡಿ ಪ್ರಚೋದನೆಯನ್ನು ಕೊಟ್ಟು ಅತ್ಯಂತ ಕೋಪ ಭರಿಸಿ ಅವರನ್ನೆಲ್ಲ ನಾಶ ಮಾಡ್ತಕ್ಕಂಥದ್ದು.
ಅದಕ್ಕೋಸ್ಕರವಾಗಿ ಆ ತಾಯಿ ಹೇಳ್ತಕ್ಕಂಥ ಇವತ್ತು ಅತ್ಯಂತ ಉಗ್ರವಾಗಿರ್ತಾಳಂತೆ, ಅವಳನ್ನು ಶಾಂತಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಆ ಎಲ್ಲ ದೇವತೆಗಳು ಸಹಿತವಾಗಿ ದೇವಿಯ ಸ್ತುತಿಯನ್ನು ಮಾಡ್ತಾರೆ ಹೇಳುವಂಥದ್ದುಂಟು. ಇವತ್ತಿನ ದಿವಸ ಆಕಾಶ ನೀಲಿ ಹೇಳ್ತಕ್ಕಂಥದ್ದು ಅತಿಮಾನುಷವಾದಂಥ ಶಕ್ತಿಯಾದಂಥ ತಾಯಿ ಎಲ್ಲರನ್ನ ನಾಶವನ್ನು ಮಾಡಿ ಜಗತ್ತಿಗೆ ಶಾಂತಿಯನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭ ಹೇಳುವಂಥದ್ದು. ಇನ್ನು ನಾಡ್ದಿರ್ತಕ್ಕಂಥ ನಾಳೆ ದಿವಸ ಆಯುಧ ಪೂಜೆ. ಅದಕ್ಕೋಸ್ಕರವಾಗಿ ನೋಡಿ, ನಾವು ಪ್ರತಿ ವರ್ಷದಿಂದ ಪ್ರತಿ ನಾವು ಮಾಡ್ತಕ್ಕಂಥ ಎಲ್ಲ ಆಯುಧಗಳನ್ನು ಸಹಿತವಾಗಿ ತೊಳೆದು ನಾಳೆ ದಿವಸ ಅದಕ್ಕೆ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಶಸ್ತ್ರಗಳನ್ನು ಎಲ್ಲವನ್ನು ಸಹಿತವಾಗಿ ಅಲ್ವಾ, ನಮ್ಮ ಎಲ್ಲ ಕೃಷಿ ಉಪಕರಣಗಳಾಗಿರ್ಬೋದು, ಯಂತ್ರಗಳಾಗಿರ್ಬೋದು, ವಾಹನಗಳಾಗಿರ್ಬೋದು, ಬಳಸ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಶಸ್ತ್ರಾಸ್ತ್ರಗಳನ್ನಾಗಿರ್ಬೋದು, ದೇಶ ರಕ್ಷಣೆಗೋಸ್ಕರವಾಗಿ ಯೋಧರು, ಪೊಲೀಸ್ನವರೆಲ್ಲ ಉಪಯೋಗಿಸ್ತಾ ಮಾಡ್ತಕ್ಕಂಥ ಎಲ್ಲ ರೀತಿಯ ಶಸ್ತ್ರಗಳನ್ನು ಸಹಿತವಾಗಿ ನಾಳೆ ದಿವಸ ಆಯುಧ ಪೂಜೆ ದಿವಸ ಪೂಜೆ ಮಾಡುವಂಥ ವಾಡಿಕೆ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ನಮ್ಮ ಮೈಸೂರು ಮಹಾರಾಜರ ಅರಮನೆಯಲ್ಲೂ ಸಹಿತವಾಗಿ ಆ ಒಂದು ವಿಜೃಂಭಣೆಯಿಂದ ಆ ಒಂದು ಆಯುಧ ಪೂಜೆಯ ಜೊತೆಯಲ್ಲಿ Dasara ಮಹೋತ್ಸವ, ಜಂಬೂ ಸವಾರಿ ಇವೆಲ್ಲವೂ ಸಹಿತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಒಂದು ವಾಡಿಕೆ. ವಿಜಯದ ಸಂಕೇತವಾಗಿ ವಿಜಯದಶಮಿಯನ್ನು ಆಚರಣೆಯನ್ನು ಮಾಡ್ತಕ್ಕಂಥದ್ದು ಹೇಳುವಂಥದ್ದಾಗಿ ಇವತ್ತು ಸಿದ್ಧ ಪ್ರಮುಖವಾಗಿ ಸಿದ್ಧಿದಾತ್ರಿ ಹೇಳ್ತಕ್ಕಂಥ ಒಂದು ಆಕಾರದಲ್ಲಿ ತಾಯಿಯನ್ನು ಆರಾಧನೆಯನ್ನು ಮಾಡುವಂಥದ್ದು. ಕೊನೆಯ ದಿವಸ ಇವತ್ತಿನ ದಿವಸ ಸಾಯಂಕಾಲ ಮನೆಯಲ್ಲಿ ರಂಗವಲ್ಲಿಗಳಿಂದ ಸಿಂಗಾರವನ್ನು ಮಾಡಿ, ತಳಿರು ತೋರಣವನ್ನು ಕಟ್ಟಿ, ದೀಪಗಳಿಂದ ಅಲಂಕಾರವನ್ನು ಮಾಡಿ, ತಾಯಿಗೆ ನೀಲಿ ಬಣ್ಣದ ಸೀರೆಯಿಂದ ಅಲಂಕಾರವನ್ನು ಮಾಡಿ ಬಂದಂಥ ಮುತ್ತೈದೆಯರಿಗೆ ಮತ್ತು ಕುಮಾರಿಗಳಿಗೆ ಪಾದಪೂಜೆಯನ್ನು ಮಾಡಿ, ಅರಿಶಿನ ಕುಂಕುಮವನ್ನು ನೀಡಿ, ವಾಯನ ದಾನವನ್ನು, ಬಾಗೀನವನ್ನು ಸಮರ್ಪಣೆ ಮಾಡಿ ಅವರಿಗೆ ಭೋಜನವನ್ನು ಕೊಡತಕ್ಕಂಥದ್ರಿಂದಾಗಿ ಒಂಬತ್ತು ದಿವಸಗಳ ಈ Navratri ಹೇಳ್ತಕ್ಕಂಥ ಒಂದು ಕ್ರಮ ವ್ರತದ ಸ್ವರೂಪವಾಗಿ ಮಾಡಿದರೂ ಒಳ್ಳೆಯದೇ. ಅದು ಆ ಕ್ರಮದಿಂದಾಗಿ ಬರುವಂಥ ಎಲ್ಲ ರೀತಿಯ ಅನುಗ್ರಹ ತಾಯಿ ನಮಗೆ ನೀಡ್ತಾಳೆ ಹೇಳ್ತಕ್ಕಂಥದ್ದುಂಟು. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಮುತ್ತೈದರೆಲ್ಲ ಸಾಧ್ಯ ಇದ್ದರೆ ಲಲಿತಾ ಸಹಸ್ರನಾಮ ಪಠಣವನ್ನು ಮಾಡ್ತಕ್ಕಂಥದ್ದು, ಅದರಿಂದಾಗಿ ತಾಯಿ ಅನುಗ್ರಹ ಹೇಳುವಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾ ಈ ಒಂಬತ್ತು ದಿವಸಗಳು ಮಾಡಿರ್ತಕ್ಕಂಥ ಪೂಜೆಯಿಂದಾಗಿ ಸಮಸ್ತ ಲೋಕಕ್ಕೂ ಸಹಿತವಾಗಿ ಆ ದುರ್ಗಾ ದುರ್ಗತಿ ನಾಶಿನಿ ನಮಗೆ ಬರ್ತಕ್ಕಂಥ ಎಲ್ಲ ಲೋಕ ಕಂಟ ಕಂಟ ಕಂಟಕಗಳನ್ನು ನಿವಾರಣೆಯನ್ನು ಮಾಡಿ ಅಲ್ವಾ, ಲೋಕವನ್ನು ನಮ್ಮ ದೇಶವನ್ನು ಕಾಯ್ತಕ್ಕಂಥ ಎಲ್ಲ ಯೋಧರಿಗೂ ಇನ್ನೂ ಹೆಚ್ಚಾದಂಥ ಧೈರ್ಯವನ್ನು, ಶಕ್ತಿಯನ್ನು, ಆಯುಷ್ಯವನ್ನು ಕೊಟ್ಟು ನಮ್ಮ ದೇಶ ಸುರಕ್ಷಿತವಾಗಿ ಸುಭಿಕ್ಷವಾಗಿರ್ತಕ್ಕಂಥ ಅನುಗ್ರಹತೆಯನ್ನು ಕೊಡಲಿ ಅಂಥೇಳಿ ಈ ಶರನ್ನವರಾತ್ರಿ ಹೇಳುವಂಥದ್ದು ಎಲ್ಲರಿಗೂ ಸಹಿತವಾಗಿ ಶುಭವನ್ನುಂಟು ಮಾಡಲಿ, ಸನ್ಮಂಗಳಂತೆಯನ್ನುಂಟು ಮಾಡಲಿ, ಬೇಕಾಗಿರ್ತಕ್ಕಂಥ ಅಷ್ಟೈಶ್ವರ್ಯವನ್ನು ಕೊಟ್ಟು ಪ್ರಪಂಚಕ್ಕೆ ಶಾಂತಿ ನೆಮ್ಮದಿಯನ್ನು ಪ್ರಾಪ್ತ ಮಾಡಲಿ ಅಂತ ಹೇಳ್ತಾ ವೀಕ್ಷಕರೇ, ನವ ಶರನ್ನವರಾತ್ರಿಯ ಒಂಬತ್ತು ದಿವಸವೂ ಸಹಿತವಾಗಿ ಅದರ ಬಗ್ಗೆ ವಿಶೇಷತೆಯಿಂದ ತಿಳುವಂಥ ಸಣ್ಣ ಪ್ರಯತ್ನವೇ ಈ ಒಂದು ಕಾರ್ಯಕ್ರಮವಾಗಿತ್ತು. ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಜಗನ್ಮಾತೃಕೆಯಾದಂಥ ದುರ್ಗಾ ಪರಮೇಶ್ವರಿ ಅನುಗ್ರಹತೆ ಸದಾಕಾಲ ಇದ್ದು ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯವನ್ನು ನೀಡಲಿ ಅಂತ ಹೇಳ್ತಾ ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.